Audio Jungle.
ಈಗಾಗಲೇ 2021ರಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ಕೊಠಡಿಯ ಮೇಲ್ಛಾವಣಿಯ ಪ್ಲಾಸ್ಟರ್ ಉದುರಿ ಒಂದು ವಿದ್ಯಾರ್ಥಿಗೆ ಪೆಟ್ಟಾಗಿದ್ದು ಈಗಾಗಲೇ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಇವತ್ತು ನಾವು ಮಾನ್ಯ ಉಪನಿರ್ದೇಶಕರ ಮೌಖಿಕ ಆದೇಶದಂತೆ ಈ ಶಾಲೆಯ ಮಕ್ಕಳ ಹಿತದೃಷ್ಟಿಯಿಂದ 8 ರೂಮ್ಗಳು ಅತ್ಯ ಉತ್ತಮ ಸ್ಥಿತಿಯಲ್ಲಿವೆ. ಆ 8 ರೂಮ್ಗಳಲ್ಲಿ ಬೆಳಗಿನ ಅವಧಿಯಲ್ಲಿ ಬೆಳಗ್ಗೆ 8ರಿಂದ 1 ಗಂಟೆವರೆಗೆ 4ನೇ ತರಗತಿಯಿಂದ 7ನೇ ತರಗತಿ ಮಕ್ಕಳನ್ನು ನಡೆಸಲಿಕ್ಕೆ, ಅದೇ ರೀತಿಯಾಗಿ 1 ಗಂಟೆಯಿಂದ ಸಾಯಂಕಾಲ 5:30ರವರೆಗೆ 1ರಿಂದ 3ನೇ ವಿದ್ಯಾರ್ಥಿಗಳು ಮತ್ತು ಇಂಗ್ಲೀಷ್ ಮೀಡಿಯಮನ್ನು ನಡೆಸಲಿಕ್ಕೆ ಈಗಾಗಲೇ ಈ ಶಾಲೆಯ ಮುಖ್ಯಗಳು ತಿಳಿಸಿದ್ದೀವಿ. ಆ ಪ್ರಕಾರ ನಾಳೆಯಿಂದಲೇ ಈ ಟೈಮ್ ಟೇಬಲು ಅನ್ವಯ ಆಗ್ತಾ ಇದೆ. ಹೀಗಾಗಿ 8 ರೂಮ್ಗಳು ಅತ್ಯಂತ ಉತ್ತಮ ಸ್ಥಿತಿಯಲ್ಲಿದ್ದಾವೆ. ಮಕ್ಕಳ ಸುರಕ್ಷತೆ ದೃಷ್ಟಿಯಿಂದ ಅದೇ ಉಡಾವಣೆ ಉಪಯೋಗ ಮಾಡಲಿಕ್ಕೆ ಮುಖ್ಯಗಳು ಹೇಳಿದ್ವಿ. ಅದೇ ರೀತಿಯಾಗಿ ಯಾವ ದುರಸ್ತಿಯಲ್ಲಿರ್ತಕ್ಕಂಥ ಕೊಠಡಿಯನ್ನು ಇವತ್ತೇ ಅವ್ನು ಲಾಕ್ ಮಾಡಿ ಅಲ್ಲಿ ಮಕ್ಕಳು ಹೋಗದಂತೆ ನೋಡಿಕೊಳ್ಳಲು ಈಗಾಗಲೇ ಇರ್ತಕ್ಕಂಥ ಎಲ್ಲ ಶಾಲಾ ಶಿಕ್ಷಕರಿಗೆ ನಾವು ನಿರ್ದೇಶನ ನೀಡಿದ್ದೀವಿ. ಆ ರೀತಿಯಿಂದ ಮುಂದೆ ಮಕ್ಕಳಿಗೆ ಯಾವುದೇ ಥರ ತೊಂದರೆ ಆಗದಂತೆ ನೋಡಿಕೊಳ್ಳೋ ಜವಾಬ್ದಾರಿ ಇಲಾಖೆದಾಗಿದ್ದ ಕಾರಣ ನಾವು ಈ ರೀತಿ ಸುರಕ್ಷಿತ ಕ್ರಮವನ್ನು ಇವತ್ತು ಮಾನ್ಯ ಹಿರಿಯ ಅಧಿಕಾರಿಗಳ ಮುಖಾಂತರ ನಾವು ಇವತ್ತು ತಗೊಂಡಿದ್ದೀವಿ.
ಸರ್, ಇಲ್ಲಿ ಎಷ್ಟನೇ ಕ್ಲಾಸಿಂದ ಎಷ್ಟನೇ ಕ್ಲಾಸ್ವರೆಗೆ ಮಕ್ಕಳು ಕಲಿತಾರೆ ಸರ್?
1ರಿಂದ 7ನೇ ತರಗತಿವರೆಗೆ ಮಕ್ಕಳು ಕಲಿತಾರೆ ಸರ್. ಆಮೇಲೆ ಕನ್ನಡ ಮೀಡಿಯಮ್ ಸರ್ ಇದು. 1ರಿಂದ 4ನೇ ತರಗತಿವರೆಗೆ ಇಂಗ್ಲೀಷ್ ಮೀಡಿಯಮ್.
ಹಾಂ ಹಾಂ ಈಗ ಆಲ್ರೆಡಿ ಎಷ್ಟು ಮಕ್ಕಳಿದ್ದಾರೆ ಸರ್ ಈ ಶಾಲೆಯಲ್ಲಿ?
ಶಾಲೆಯಲ್ಲಿ 593 ಮಕ್ಕಳಿದ್ದಾರೆ
ಟೋಟಲ್ ಎಷ್ಟು ಕೊಠಡಿಗಳಿದ್ದಾವೆ ಸರ್ ಇದರಲ್ಲಿ?
ಸರ್. ಕೊಠಡಿ 16 ಕೊಠಡಿ ಇದಾವೆ ಸರ್. 8 ಕೊಠಡಿ ಚೆನ್ನಾಗಿದಾವೆ ಸರ್.
ಹ್ಞೂ ಹ್ಞೂ
ಅವು ಆಗಲೇ ಡೆಮೊಲಿಷ್ ನಡೆದ ಸರ್. ಅದು ಈಗ 8 ಕೊಠಡಿ ಹೊಸ ಸ್ಯಾಂಕ್ಷನ್ ಆಗ್ಯಾವ ಸರ್.
ಹ್ಞೂ ಹ್ಞೂ
ಕಟ್ಟಡ ಕಟ್ಟಕತ್ತಾರ ಸರ್.
ಈಗ ಹಳೆ ಕಟ್ಟಡ ಕಟ್ಟಿರೋದೇ ಸ್ಟ್ಯಾಂಡರ್ಡ್ ಇದೆ ಸರ್, ಹೊಸ ಕಟ್ಟಡ ಕಟ್ಟಿದ್ದೇ ಬಿದ್ದಿರೋದು ಈಗ.
ಆ ಹೊಸದು ಸರ್ 2 ವರ್ಷದ ಹಿಂದೆ ಕಟ್ಟಾರ ಸರ್. 2021ರಾಗ ನಮ್ಮ ಹ್ಯಾಂಡ್ ಓವರ್ ಮಾಡ್ಯಾರ ಸರ್.
ಹಾಂ ಸರ್, ಹ್ಯಾಂಡ್ ಓವರ್ ಯಾರು ಮಾಡ್ಕೊಂಡ್ರು ಸರ್ ಅದನ್ನು?
ಸರ್ ಮೊದಲಿದ್ದು ಹೆಡ್ ಮಾಸ್ಟರ್ ಮಾಡ್ಕೊಂಡ್ರೆ, ಮೊದಲು ಶಿವ ಮಾಸ್ಟರ್ ಅಂತ ಇದ್ದರು ಸರ್ ಅವರು ಹ್ಯಾಂಡ್ ಓವರ್ ಮಾಡ್ಕೊಂಡ್ರೆ
ಹಾಂ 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 ಅಲ್ಲ, ಅವ್ರೇನಾದ್ರು ಮೇಲಧಿಕಾರಿಗಳು ಗಮನ ತಂದಿದ್ದೀರಾ ಇದನ್ನ ನಾನು ಹ್ಯಾಂಡ್ ಓವರ್ ಮಾಡ್ಕೊಂತೀವಿ ಸರ್ ಅಂತ?
ಸರ್. ನಿನ್ನೆ ಎಲ್ಲ ಕಾಗದ ಪತ್ರ ನಮ್ಮ ಅಧಿಕಾರಿಗಳು ನೋಡಿ ಹೋದಾಗ ಹಾಂ ತೊಗೊಂಡೋಗ್ಯಾರ.
ಹಾಂ ಹಾಂ ಇಲ್ಲ, BS ಅವ್ರಿಗೆ ಮಾತಾಡಿದ್ರೆ ನಾವು ಹೇಳ್ತಾ ಇದ್ರು ಅವರು, ನಮ್ಗೆ ಇದ್ರ ಬಗ್ಗೆ ಯಾವುದು ಮಾಹಿತಿ ಇಲ್ಲ, ಹ್ಯಾಂಡ್ ಓವರ್ ಮಾಡ್ಕೊಂಡಿದ್ದು ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ರು ಅವರು.
ಹ್ಞೂ ಸರ್, ಹ್ಞೂ ಸರ್. ನಿನ್ನೆ ಅವ್ರು ಹೆಡ್ ಮಾಸ್ಟರ್ ಕರೆಸಿದ್ರು ಸರ್.
ಹ್ಞೂ
ಕರೆಸಿದ ಮೇಲೆ ಅದೆಲ್ಲ ಫೈಲ್ ತೆಗೆದು BO ಸಾಬ್ರು ನೋಡಿದಾರೆ ಸರ್.
ಇಲ್ಲ, ಕಾಮಗಾರಿ ನಡೆಯುತ್ತೆ ಅಂದ್ರೆ ಈಗೇನು ಆಲ್ರೆಡಿ ಕಾಮಗಾರಿ ನಡೆಯುತ್ತೆ ಮತ್ತು ಬೇರೆ ಸ್ಕೂಲ್ಗಳು ಕಟ್ಟಡಗಳು, ಅದೇನು ಮತ್ತೆ ಮೇಲಧಿಕಾರಿಗಳು ಬಂದು ಪರಿಶೀಲನೆ ಮಾಡಿದ್ರಾ?
ಹೌದು ಸರ್. ಸರ್ ಪರಿಶೀಲನೆ ಮಾಡ್ಯಾರ ಸರ್. ಇದೆಲ್ಲ ಬಂದು ಇದು ನೋಡ್ಯಾರ, ಇದು ನೋಡ್ಯಾರ ಸರ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಈಗ ಮುಂದೆ ಏನು ಕ್ರಮ ತಗೋತೀವಿ ಸರ್ ಈಗ ಶಾಲಾ ಮಕ್ಕಳಿಗೆ?
ಸರ್. ರೂಮ್ಗಳೆಲ್ಲ ಚೆಕ್ ಮಾಡಿಸಿ, ಛತ್ತೆಲ್ಲ ಚೆಕ್ ಮಾಡಿಸಿ, ಇವಾಗ ಚೆಕ್ ಮಾಡ್ಸಕ್ಕೆ ಹಚ್ಚಿವಿ ಸರ್ ಇಬ್ಬರು ಲೇಬರ್ನ. ಎಲ್ಲ ಚೆಕ್ ಮಾಡಿ ಛತ್ತು ಸುತ್ತಿಗೆ ತಗೊಂಡು ಹೊಡೆದು ಹೊಡೆದು ನೋಡಿ ಒಳಗಡೆ ಮಕ್ಕಳನ್ನ ಯಾವುದೇ ಚೆನ್ನಾಗೈತೆ ಅಲ್ಲೆಲ್ಲ ಕೂಡ್ಸಕತ್ತೀವಿ ಸರ್.
ಅಲ್ಲ ಸರ್, ಇದರಿಂದ ಸಣ್ಣ ಘಟನೆ ಆಯಿತು, ಒಂದು ಮಗುಗೆ ಏಟ್ ಬಿತ್ತು, ಸರಿ ಹೋಯ್ತು. ಅದ್ರಲ್ಲಿ ಆಲ್ರೆಡಿ 22 ಮಕ್ಕಳು ಕಲ್ತಾ ಇದ್ರು ಅಂತ ಕೇಳ್ಬಿಟ್ಟಿವಿ ನಾವು.
ಹೌದು ಸರ್.
ಆಮೇಲೆ ಶಿಕ್ಷಕಿ ಸಹ ಇದ್ರು ಅಂತ ಕೇಳ್ಬಿಟ್ಟಿವಿ. ಪೂರಾ ಛತ್ತ ಉಚ್ಕೊಂಡು ಬಿದ್ದಿತ್ತಂದ್ರೆ ಪ್ರಾಣಾಪಾಯ ಎಷ್ಟು ಜನ ಪ್ರಾಣಾಪಾಯ ಆಗ್ತಿತ್ತಲ್ಲ ಅದ್ರಲ್ಲಿದ್ದಂತ?
ಸರ್, ಹೊಸ ರೂಮ್ ಅಂತ ಕೂಡಿಸಿವಿ ಸರ್ ನಾವು.
ಹಾಂ,
ಸರ್, 2 ವರ್ಷದಿಂದ ಕಟ್ಟಡ ಆಗ್ಯದಲ್ಲ ಸರ್, ಅದಕ್ಕೆ ನಾವು ಆ ಶಾಲೆಯನ್ನು ಉಪಯೋಗ ಮಾಡ್ಕೊಂಡಿವಿ ಸರ್. ಹಳೆ ಕಟ್ಟಡದಾಗ ಕೂಡಿಸಿಲ್ಲ ಸರ್, ಹೊಸ ಕಟ್ಟಡ ಅಂತ ಉಪಯೋಗ ಮಾಡಿವಿ ಸರ್. ಆಕಸ್ಮಿಕ ಅದು ಏನು ಗೊತ್ತಿಲ್ಲ ಸರ್. ಏನು
ಅಲ್ಲ, ಇದ್ರ ಬಗ್ಗೆ ಏನಾದರೂ FIR ದಾಖಲು ಮಾಡಿದ್ರಾ ಠಾಣೆಯಲ್ಲಿ?
ಸರ್, ನಾವು ನಮ್ಮ ಆಫೀಸರಿಗೆಲ್ಲ ಹೇಳಿವಿ ಸರ್.
ಆಫೀಸರ್ಗಲ್ಲ ಸರ್, ಈಗ ನಿಮ್ಮ ಶಾಲೆಯಲ್ಲಿ ನಡೆದಂಥ ಘಟನೆನ ಏನಾದರೂ ಪೊಲೀಸ್ ಸ್ಟೇಷನಲ್ಲಿ FIR ದಾಖಲು ಮಾಡಿದ ಅಂತ?
ಇಲ್ಲ, ಮಾಡಿಲ್ಲ ಸರ್ ನಾವು.
ಮತ್ತೆ ಮುಂದೆ ಹೆಂಗೆ ಸರ್ ಇದು ಘಟನೆ? ಈ ಘಟನೆ ಯಾರು ಹೊಣೆಗಾರರು ಅಂತ
ನಮ್ಮ ಅಧಿಕಾರಿಗಳಿಗೆ ತಿಳಿಸ್ಬೇಕಾಗಿತ್ತು ಸರ್, ನಾವು ಅಧಿಕಾರಿ
ಈ ಸಂಬಂಧಪಟ್ಟ ಇಲಾಖೆಗೆ ತಿಳಿಸ್ಯಾರಿ ಅವರು. ಅದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮಾಹಿತಿಯನ್ನು ಈಗ ರಿಪೋರ್ಟನ್ನು ಕೊಟ್ಟಿದ್ದೀವಿ. ಈ ಸಂಬಂಧಪಟ್ಟ ಇಲಾಖೆ ಯಾರು ಯಾವ ಡಿಪಾರ್ಟ್ಮೆಂಟ್ ಇದನ್ನು ಮಾಡಿದೆ ಅವರಿಗೆ ಸಹ ಅವರು ಅವ್ರ ಮೂಲಕ ನೋಟಿಸ್ ಕೊಟ್ಟು ಅದರದ್ದು ಏನೈತಿ ಮುಂದಿನ ಕ್ರಮಕ್ಕೆ ಈಗಾಗಲೇ ಅವರು ಕ್ರಮ ಕೊಳ್ಳಿಕ್ಕೆ ನಾವು ಇಲಾಖೆಯಿಂದ ಹೇಳಿದ್ವಿ.
ಸದ್ಯದ ಮಟ್ಟಿಗೆ ಪ್ರಾಥಮಿಕ ತನಿಖೆ ಮಾಡಿ ಒಂದು FIR ದಾಖಲು ಮಾಡ್ಬೋದಾಗಿತ್ತಲ್ಲ ಸರ್ ನೀವು ಠಾಣೆಯಲ್ಲಿ? ಆಲ್ರೆಡಿ ಮಗು ಪ್ರಾಣಾಪಾಯದ ಪರ ತಲೆಗೆ ಬಿದ್ದದಷ್ಟೇ, ಆಲ್ರೆಡಿ ಪ್ರಾಣ ಹೋಗಿತ್ತಂದ್ರೆ ಅದಕ್ಕೆ ಜವಾಬ್ದಾರಿ ಯಾರಂತ,
ಈಗ ಅದಕ್ಕೆ ಸಂಬಂಧಪಟ್ಟಾಗ ನಿನ್ನೆ ನಮ್ಮ ಮಾನ್ಯ ಉಪನಿರ್ದೇಶಕರು ಮತ್ತು BO ಅವರು ಬಂದು ಮಾನ್ಯ ಆಯುಕ್ತರ ಆದೇಶದಂತೆ ಎಲ್ಲ ಪರಿಶೀಲನೆ ಮಾಡಿ ಅದಕ್ಕೆ ಸಂಬಂಧಪಟ್ಟಾಗ ಈಗಾಗಲೇ ಲೆಟರ್ಗಳನ್ನು ಬರೆದಿದ್ದಾರೆ.
ಜವಾಬ್ದಾರಿ ಯಾರು?
ಮತ್ತು ಅದು ಅವರು ಮುಂದೆ ಪೊಲೀಸ್ ಸ್ಟೇಷನ್ನು ಏನೋ ಆ ರೀತಿ ಇತ್ತಂದ್ರೆ ಅದನ್ನು ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ.
ಸರ್, ಇದು ಜಸ್ಟ್ ಎಕ್ಸಾಂಪಲ್ ಸರ್. ಲಿಂಗಸೂರು ತಾಲೂಕಿನಾದ್ಯಂತ ನಡೆದಂಥ ಶಾಲಾ ಹೊಸದಾಗಿ ಕಟ್ಟಡ ಏನಾಗಿದ್ದಾವಲ್ಲ, ಆ ಕಟ್ಟಡಗಳೆಲ್ಲ ಕಳಪೆ ಕಾಮಗಾರಿ ಆಗ್ಯಾವಂತಿಂದ ನಮ್ಗೆ ಗಮನಕ್ಕೆ ಬಂದಿದೆ. ಆಲ್ರೆಡಿ ಇದು ಜಸ್ಟ್ ಶಾಂಪಲ್, ನಿಮಗೆ ಉದಾಹರಣೆ ಮಾತ್ರ ಈ ಥರ ಆಗಿರೋದು.
ಈಗ ನಮ್ಮ ಇಲಾಖೆದು ಹೆಂಗಿರುತ್ತಂದ್ರೆ, ನಾವು ಆ ಕಟ್ಟಡಗಳು ಹೊಸ ಕಟ್ಟಡಗಳು ಬಂದಾಗ ಅಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ಮೂಲಕ ಬೇರೆ ಬೇರೆ ಡಿಪಾರ್ಟ್ಮೆಂಟಿಗೆ ಅಲಾಟ್ ಆಗಿರ್ತಾವೆ.
ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ.
KKL ಆಗಿರ್ಬೋದು, KSRTC ಆಗಿರ್ಬೋದು, ಈ ರೀತಿ ಅಲಾಟ್ ಆಗಿರ್ತಾವೆ. ಸಂಬಂಧಪಟ್ಟ ಇಂಜಿನಿಯರು ಇದರ ಉಸ್ತುವಾರಿ ಮಾಡ್ತಿರ್ತಾರೆ. ಅವರೇ ಇದಕ್ಕೆ ಉಸ್ತುವಾರಿ ಮಾಡ್ಕೊಂತ ಕಟ್ಟಡ ಓಕೆ ರಿಪೋರ್ಟ್ ಅವರು ಥರ್ಡ್ ಪಾರ್ಟಿ ಇದು ಮಾಡಿ ನಮ್ಗೆ ರಿಪೋರ್ಟ್ ಕೊಡ್ತಾರೆ. ರಿಪೋರ್ಟ್ ಕೊಟ್ಟಾಗ ನಮ್ಗೆ ಏನಿರುತ್ತೆ, only hand over take over ಅಷ್ಟೇ ನಮ್ಮ ಕೆಲಸ. ಅವರು ಎಲ್ಲ ಪರಿಶೀಲನೆ ಮಾಡಿ ಓಕೆ ಅಂದ್ರೆ ನಾವು ತೊಗೊಂಡಿರ್ತೀವಿ. ನಾವು ಶಿಕ್ಷಕರಾಗಿ ಇಲಾಖೆಯಾಗಿ ಇದಕ್ಕೆ ನಮಗೆ ಇದ್ರಾಗೆ ಕಟ್ಟಡದೊಳಗೆ ಯಾವುದೇ ಥರ ಮಾಹಿತಿ ಇರಲ್ಲ. ಆ ಸಂಬಂಧಪಟ್ಟವ್ರು ಯಾರು? ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಅವರು ಇಂಜಿನಿಯರು ಓಕೆ ರಿಪೋರ್ಟ್ ಕೊಟ್ಟಿಂದ ನಾವು ಹ್ಯಾಂಡ್ ಓವರ್ ಮಾಡ್ಕೊಂಡಿರ್ತೀವಿ.
ಓಕೆ, ರಿಪೋರ್ಟ್ ಕೊಡಿ, ನಿಮ್ಮ ಬಳಿ ಐತಿ ಸರ್ ಅದು?
ಸರ್ ನಿನ್ನೆ ತೊಗೊಂಡೋಗ್ಯಾರ ಸರ್.
ಹಾಂ, ಇವರೇ ಇದು ಶಾಲೆಯಲ್ಲಿ ಇದೆ, ಇಲಾಖೆ ತೊಗೊಂಡೋಗ್ಯಾರ.
ನಿನ್ನೆ ನೋಡ್ರ ಸರ್, ಅವರು ಹಳೆ ಹೆಡ್ ಮಾಸ್ಟರ್ ಬಂದಿದ್ದಾರೆ ಸರ್, ತೋರಿಸಿದ್ರು, ಓಕೆ ರಿಪೋರ್ಟ್ ತೊಗೊಂಡೋಗ್ಯಾರ ಸರ್.
ಯಾರು ತೊಗೊಂಡೋಗ್ರಿ ಸರ್?
BO ಸಾಬ್ರು, ಮಾನ್ಯ ಉಪನಿರ್ದೇಶಕರು DDP ಅವರು ಅದನ್ನು ನೋಡಿ ತಗೊಂಡೋಗ್ಯಾರ
ಸರ್, ನಿಮ್ಮ ಹೆಸರು?
ಬಸವರಾಜ ಕರಡಿ, ಶಿಕ್ಷಣ ಸಂಯೋಜಕರು, ಹಟ್ಟಿ ವಲಯ.
ಸರ್.
ಸರ್, ನಿಮ್ಮ ಹೆಸರು?
ಬಸವರಾಜ್ ಯಾದವ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆನ್ವರಿ, ಪ್ರಭಾರಿ ಮುಖ್ಯ ಗುರುಗಳು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.